ಹಾಯ್, Kannada Veda ಯೂಟ್ಯೂಬ್ ಚಾನಲ್ಗೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ ಈ ಒಂದು ಪ್ರಶ್ನೆಗಳನ್ನು ಒಂದು ಅಡ್ಮಿಷನ್ ಸ್ಟಾರ್ಟ್ ಆದಂಥ ಸಂದರ್ಭದಿಂದ B.Ed ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳು ಕೇಳ್ತಾನೆ ಇದ್ರು. ಸೊ ನಮಗೆ ಸಿಕ್ಕಿರ್ತಕ್ಕಂಥ ಒಂದು ಸರ್ಕಾರಿ ಕೋಟಾದ ಸೀಟ್ ಏನಿರುತ್ತಲ್ಲ ಅದನ್ನು ನಾವು ಕ್ಯಾನ್ಸಲ್ ಮಾಡ್ಕೋತೀವಿ ಅಂದರೆ ನಮಗೆ ಇವಾಗ ಏನೇನೋ ಸಮಸ್ಯೆ ಆಗ್ತಿತ್ತು, ಬೇರೆ ಬೇರೆ ರೀಸನ್ಸ್ ಇರ್ಬೋದು, ಅಥವಾ ಕಾಲೇಜಲ್ಲಿ ಫೀ ಜಾಸ್ತಿ ಕೇಳಿರುವಂತಾಗಿರ್ಬೋದು, ಒಂದು ಒಟ್ಟಿನಲ್ಲಿ ಎಲ್ಲ SBI ಬ್ಯಾಂಕಲ್ಲಿ ಅಮೌಂಟ್ ಕಟ್ಟಿರ್ತೀರ. ಸೊ ಏನೇನೋ ರೀಸನ್ಸಿಂದ ಒಟ್ಟಿನಲ್ಲಿ ವಿದ್ಯಾರ್ಥಿಗಳು ಅಡ್ಮಿಷನನ್ನು ಕ್ಯಾನ್ಸಲ್ ಮಾಡ್ಕೊಂಡ್ರೆ ನಮ್ಮ ಒಂದು ಫೀಸು ವಾಪಸ್ ಬರುತ್ತಾ, ರೀಫಂಡ್ ಆಗುತ್ತಾ? ಸೊ ಏನು ಪ್ರೊಸೆಸ್ ಇರುತ್ತೆ ಅದಕ್ಕೆ, ಸೊ ಎಷ್ಟು ಹಣ ವಾಪಸ್ ಬರುತ್ತಾಗಿದ್ರೆ, ಸೊ B.Ed ಒಂದು ಅಡ್ಮಿಷನ್ ಕ್ಯಾನ್ಸಲ್ ಮಾಡ್ಕೋಬೋದಾ ನಾವು, ಸೊ ಫೀಸ್ ರೀಫಂಡ್ ಆಗುತ್ತಾ ಇಲ್ವಾ, ಏನು ಎತ್ತ ಅಂತ ಪ್ರಶ್ನೆಗಳನ್ನ ಕೇಳ್ತೀರಾ. ಅದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತಾ ಇರುವಂಥದ್ದು ವಿದ್ಯಾರ್ಥಿಗಳಿಗೆ. ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ಹೆಚ್ಚಿಗೆ B.Ed ಕುರಿತು ಮತ್ತು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್ ಮಾಹಿತಿನ ಪಡ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಮರೀದೆ ವಿಡಿಯೋ ಶೇರ್ ಮಾಡಿ, ಈ ವಿಡಿಯೋ ಇಷ್ಟ ಆಗಿ ಆಗುತ್ತೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇದನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದು. ನಾವು ಮಾಡ್ತಿರುವಂಥ ಕೆಲಸ ಇಷ್ಟ ಆಗ್ತಿರೋ ಪ್ರೋತ್ಸಾಹ ಕೊಡಬೇಕು ಅನ್ಸರ್ ಕೊಡಬಹುದು. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತಲ್ಲ, official updates, information, notification, PDFs ಬೇಗ ನಿಮಗೆ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ, ಹಾಗೆ ವಿಡಿಯೋ ಡಿಸ್ಕ್ರಿಪ್ಷನ್ ಇನ್ಸ್ಟಾಗ್ರಾಮ್ ಲಿಂಕ್ ಕೂಡ ಇರುತ್ತೆ. ನಿಮ್ಮ ಪ್ರಶ್ನೆ ಡೌಟ್ ಡೈರೆಕ್ಟ್ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ಅಥವಾ ಕಾಲ್ ಮಾಡೋ ಮುಖಾಂತರ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬಹುದು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ವಿದ್ಯಾರ್ಥಿಗಳೇ, ನಿಮ್ಗೆ ಏನು ಮಾಹಿತಿನ ಕೊಟ್ಟನಲ್ಲ, ಅಡ್ಮಿಷನ್ ಕ್ಯಾನ್ಸಲ್ ಮಾಡ್ಕೊಂಡು ಅಮೌಂಟ್ ರಿಫಂಡ್ ಆಗುತ್ತೆ ಏನು ಎತ್ತ ಅಂತ. ಸೊ ಇಲ್ಲಿ ವಿದ್ಯಾರ್ಥಿಗಳಿಗೆ ಪ್ರಮುಖ ಮಾಹಿತಿನ ನಿಮಗೆ ಕೊಟ್ಬಿಡ್ತೇನೆ. ಸೊ ಇಲ್ಲಿ ನಿಮಗೆ ವಿದ್ಯಾರ್ಥಿಗಳಿಗೆ ಫೀಸ್ ಎಲ್ಲ ರಿಫಂಡ್ ಆಗಬೇಕು ಅಂದರೆ ವಿದ್ಯಾರ್ಥಿಗಳು ನಿಮ್ಮ ಒಂದು ಆಯ್ಕೆ ಮಾಡಿಕೊಂಡಿರುವಂಥ ನೋಡಲ್ ಸೆಂಟರ್ ಏನಿರುತ್ತಲ್ಲ, ಜಿಲ್ಲಾ ವ್ಯವಸ್ಥಾಪಕ ಕೇಂದ್ರ, CTE diet ಅಂತ ಏನು ಕರೀತಿರಲ್ಲ, ಸೊ ಅಲ್ಲಿ ಹೋಗಬೇಕಾಗಿರುತ್ತೆ. ಅಥವಾ ವಿದ್ಯಾರ್ಥಿಗಳಿಗೆ ಫೈನಲ್ ವೇ ಅಂತಂದರೆ ಕೊನೆ ದಾರಿ ನಿಮಗೆ ಅಲ್ಲಿ ಜಿಲ್ಲಾ ನೋಡಲ್ ಸೆಂಟರ್ ಅಲ್ಲಿ ಇಲ್ಲಿ ಹೋಗೋದಕ್ಕೆ ಅವ್ರು ರೆಸ್ಪಾಂಡ್ ಮಾಡಲ್ಲ, ಸರಿ ಅವ್ರು ನಮಗೆ ಆ ಮಾಹಿತಿನ ಕೊಡ್ತಿಲ್ಲ. ಹಾಗೆ ಅಂದರೆ ಬೆಂಗಳೂರಿನಲ್ಲಿ ಇರ್ತಕ್ಕಂಥ CAC office ಏನಿದೆಯಲ್ಲ, ಕೇಂದ್ರೀಕೃತ ದಾಖಲಾತಿ ಘಟಕ, ಸೆಂಟ್ರಲೈಸ್ಡ್ ಅಡ್ಮಿಷನ್ ಸೆಲ್ ಅಂತ ಏನು ಆಫೀಸ್ ಇದೆಯಲ್ಲ, ಅಲ್ಲಿ ಹೋಗೋದ್ರ ಮುಖಾಂತರ ವಿದ್ಯಾರ್ಥಿಗಳು ತಮ್ಮ ಒಂದು ರೀಫಂಡ್ಗೆ ಮನವಿಯನ್ನು ಸಲ್ಲಿಸಬೇಕಾಗಿರುತ್ತೆ ವಿದ್ಯಾರ್ಥಿಗಳಿಗೆ. ಸೊ ಒಂದು ಪ್ರಮುಖ ಎರಡು ಮಾಹಿತಿ ಇರುವಂಥದ್ದು ಎರಡು ಸ್ಕ್ರೀನ್ ಮೇಲೆ ನಿಮಗೆ ನೋಡ್ತಿರ್ತೀರಾ, ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಮಾಡ್ತೀನಿ ನಿಮಗೆ. ಸೊ ಇಲ್ಲಿ ಅನೆಕ್ಸ್ಟ್ರಾ 7 ಅಂತಿದೆ, ಅನುಬಂಧ 7 ಅಂತ. ಸೊ ಒಂದು ಫಾರ್ಮೇಟ್ ಇರುತ್ತೆ ವಿದ್ಯಾರ್ಥಿಗಳಿಗೆ. ಸೊ ಈ ಒಂದು ಫಾರ್ಮನ್ನು ವಿದ್ಯಾರ್ಥಿಗಳು ಸಬ್ಮಿಟ್ ಮಾಡಿ ಅಂದರೆ ಫಿಲ್ ಮಾಡಬೇಕಿರುತ್ತೆ. ಸೊ ಯಾವ ವಿದ್ಯಾರ್ಥಿಗಳು ಕ್ಯಾನ್ಸಲ್ ಮಾಡ್ಕೊಂತಾರಲ್ಲ ಒಂದು ಸೀಟ್ ಅಲಾಟ್ಮೆಂಟನ್ನು, ಅಡ್ಮಿಷನ್ನ, ಅದನ್ನು ವಿದ್ಯಾರ್ಥಿಗಳಿಗೆ ಫಿಲ್ ಮಾಡಬೇಕಿರುತ್ತೆ. ಸೊ ಇಲ್ಲಿ ವಿದ್ಯಾರ್ಥಿಗಳಿಗೆ ಎರಡು ಡೌಟ್ ಬರುತ್ತೆ, ನಾನು SBI ಮಾತ್ರ ಹಣ ತುಂಬಿದ್ದೀನಿ ಅಂತ, ಮತ್ತು ಇನ್ನೊಂದು ವಿದ್ಯಾರ್ಥಿಗಳಿಗೆ ಕಾಲೇಜು ಅಡ್ಮಿಷನ್ ಆಗಿದ್ದೀನಿ ಅಂತ. ಈ ವಿದ್ಯಾರ್ಥಿಗಳು ಸೇಮ್ ಪ್ರೊಸೆಸ್ ಇರೋ ಥರ ಕಾಣಿಸ್ತಾ ಇರುವಂಥದ್ದು. ಬಟ್ ನಿಮಗೆ CAC ಆಫೀಸ್ಗೆ ಹೋದಾಗ ಅವರೇ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ ಏನು ಅಂತೆಲ್ಲ ಕಂಪ್ಲೀಟ್ ಆಗಿ. ಸೊ ಅಲ್ಲಿ ವಿದ್ಯಾರ್ಥಿಗಳು ನೋಡ್ಬೋದಾಗಿರುತ್ತೆ. ನೋಡಲ್ ಸೆಂಟರ್ ಏನಿರುತ್ತಲ್ಲ ಅದರ ನಂಬರ್ ಹಾಕಬೇಕಿರುತ್ತೆ, ರಿಜಿಸ್ಟರ್ ನಂಬರ್ ಹಾಕಬೇಕಿರುತ್ತೆ ಒಂದು ಫಾರ್ಮಲ್ಲಿ. ನೆಕ್ಸ್ಟು ಅಭ್ಯರ್ಥಿ ಹೆಸರು ಹಾಕಬೇಕಿರುತ್ತೆ, ನೇಮ್ ಆಫ್ the candidate. ನಂತರದಲ್ಲಿ ಸೊ ಈ ತಂದೆಯ ಹೆಸರು ಹಾಕಬೇಕಿರುತ್ತೆ. ತಂದೆ ಜೀವಂತವಾಗಿದ್ದಲ್ಲಿ ಯಾರ ಹೆಸರಿಗೆ ಬ್ಯಾಂಕ್ ಹುಂಡಿಯನ್ನು ಕಳಿಸಬೇಕು ಎಂಬುದನ್ನು ತಿಳಿಸುವುದು ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಜೀವಂತವಾಗಿದ್ದಲ್ಲಿ ಅಂತ, ತಂದೆ ಜೀವಂತ ಇಲ್ಲ ಅಂತಂದರೆ ಅನ್ನೋ ಕೊಟ್ಟಿರುವಂಥದ್ದು. ನಂತರದಲ್ಲಿ amount of fees paid the time of admission ಅಂತ ಕೊಟ್ಟಿದ್ದಾರೆ. ಎಷ್ಟು ಅಮೌಂಟ್ ಕೊಟ್ಟಿದ್ದೀರ ಅನ್ನೋ ಥರ ಅಲ್ಲೇನೋ ಮೆನ್ಷನ್ ಮಾಡಬೇಕಾಗಿರುತ್ತೆ. Code of the institutions allotted, ಯಾವ ಒಂದು ಇನ್ಸ್ಟಿಟ್ಯೂಷನ್ಸ್ ಅಲಾಟ್ ಆಗಿರುತ್ತಲ್ಲ ಅದರ ಕೋಡ್ ಹಾಕಬೇಕಾಗಿರುತ್ತೆ. Name of the institutions allotted ಅಂತ ಕೊಟ್ಟಿದ್ದಾರೆ. ನೇಮ್ ಬರೀಬೇಕಿರುತ್ತೆ, ಯಾವ ಇನ್ಸ್ಟಿಟ್ಯೂಷನ್ಸ್ ನಿಮಗೆ ಸಿಕ್ಕಿರುವಂಥ ಸಂಸ್ಥೆ ಅಂದ್ಬಿಟ್ಟು ಕಾಲೇಜು. ಡೇಟ್ ಆಫ್ ಅಡ್ಮಿಷನ್ ಅಂತ ಕೊಟ್ಟಿದ್ದಾರೆ. ಡೇಟ್ ಆಫ್ ಕ್ಯಾನ್ಸಲ್ ಅಡ್ಮಿಷನ್ಸ್ ಅಂತ, ಯಾವಾಗ ಅಡ್ಮಿಷನ್ ಆದರೆ ಯಾವಾಗ ಕ್ಯಾನ್ಸಲ್ ಮಾಡ್ತಿದ್ದೀರಾ ಅಂತ ಅದನ್ನು ಕೊಟ್ಟಿರುವಂಥದ್ದು. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಒರಿಜಿನಲ್ ಅಡ್ಮಿಷನ್ ಸ್ಲಿಪ್ಪು ಮತ್ತು letter format the principal the institutions with xerox copy ಅಂತ ಕೊಟ್ಟಿರುವಂಥದ್ದು ಅಡ್ಮಿಷನ್ ಸ್ಲಿಪ್ಗೆ ಸಂಬಂಧಪಟ್ಟಂತೆ. ಸೊ ನೆಕ್ಸ್ಟಲ್ಲಿ ಪ್ರಮುಖವಾಗಿ ಅಡ್ರೆಸ್ ಅಂತೆಲ್ಲ ಕೊಟ್ಟಿದ್ದಾರೆ. ಸೊ ಅದನ್ನು ಹಾಕಬೇಕಾದ್ರೆ DDಗೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳಿಗೆ. ಸೊ ಇಲ್ಲಿ ಪ್ರಮುಖ ಮಾಹಿತಿಗಳೇನು ಕೊಟ್ಟಿದ್ದಾರಲ್ಲ, ಸೊ ಅದನ್ನೆಲ್ಲ ವಿದ್ಯಾರ್ಥಿಗಳು ಎಂಟ್ರಿ ಮಾಡೋದ್ರ ಮುಖಾಂತರ ಸಿಗ್ನೇಚರ್ ಹಾಕಬೇಕಾಗಿರುತ್ತೆ. ಸೊ ಅಲ್ಲಿ ಫಾರ್ ಆಫೀಸ್ ಯೂಸ್ ಓನ್ಲಿ ಅಂತ ಕೊಟ್ಟಿದ್ದಾರೆ. ನಿಮಗೆ ಅಲ್ಲಿ ಹೆಚ್ಚಿಗೆ ಗೈಡ್ ಕೂಡ ಮಾಡ್ತಾರೆ ಏನು ಎತ್ತ ಅಂತ ಅಂದ್ಬಿಟ್ಟು ಈ ಒಂದು ಫಾರ್ಮೇಟ್ ಬಂದಿರುತ್ತೆ ವಿದ್ಯಾರ್ಥಿಗಳಿಗೆ. ಇದನ್ನೆಲ್ಲ ಹಾಕೋದ್ರ ಮುಖಾಂತರ ವಿದ್ಯಾರ್ಥಿಗಳಿಗೆ ಸೊ ಅವ್ರ ಅಮೌಂಟ್ ಡೀಟೇಲ್ಸು, ಅಕೌಂಟ್ ಪ್ರಮುಖವಾಗಿ ಎಲ್ಲ ಬೇರೆ ಬೇರೆದೆಲ್ಲ ಇರ್ತಾವಲ್ಲ, ಸೊ ಅದನ್ನೆಲ್ಲ ಕೂಡ ಹಾಕಬೇಕಾಗಿರುತ್ತೆ ಅಕೌಂಟ್ ಡೀಟೇಲ್ಸ್ಗೆ ಸಂಬಂಧಪಟ್ಟಂತೆಯೂ ಕೂಡ. ಇದೆಲ್ಲ ಹಾಕಾದ್ಮೇಲೆ ವಿದ್ಯಾರ್ಥಿಗಳಿಗೆ ಸೊ ಅವರ ಅಮೌಂಟು ರೀಫಂಡ್ ಆಗುತ್ತೆ. ಸೊ 1ರಿಂದ 2 ತಿಂಗಳಾಗ್ಬೋದು. ಸೊ ಅಥವಾ ಇಲಾಖೆಯ ಮಾಹಿತಿನ ಕೊಡ್ತಾರೆ ಎಷ್ಟು ತಿಂಗಳಿಗೆ ರೀಫಂಡ್ ಆಗುತ್ತೆ ನಿಮಗೆ ಅಂತ ಅಂದ್ಬಿಟ್ಟು. ಮತ್ತು ಇನ್ನೊಂದು ಪ್ರಮುಖವಾಗಿ ಶುಲ್ಕ ಮುಟ್ಟುಗೋಲು ಮತ್ತು ದಂಡ ಅಂತ ಕೊಟ್ಟಿದ್ದಾರೆ. ದಾಖಲಾತಿ ಪಡೆದ ಅಭ್ಯರ್ಥಿಗಳು ದಾಖಲಾತಿಯನ್ನು ರದ್ದುಪಡಿಸಿಕೊಂಡಲ್ಲಿ ಪಾವತಿಸಿದ ಶುಲ್ಕದಲ್ಲಿ ಆಡಳಿತಾತ್ಮಕ ವೆಚ್ಚವನ್ನು, ದಂಡ ಶುಲ್ಕವನ್ನು ಕೆಳಕಂಡ ರೀತಿಯಲ್ಲಿ ಕಟ್ಟಿಸಿಕೊಳ್ಳಲಾಗುವುದು. ಉಳಿಕೆ ಮೊತ್ತವನ್ನು ಪಾವತಿ ಮಾಡ್ತೀವಿ, ವಾಪಸ್ ಕೊಡ್ತೀವಿ ಅಂತ ಹಾಕಿದರೆ ನೀವು ಇವಾಗ ಎಷ್ಟು ಕಟ್ಟಿರ್ತೀರೋ ಅಷ್ಟನ್ನೇ ವಾಪಸ್ ಕೊಟ್ಟರೆ ಏನು ಯೂಸ್ ಇರೋದಿಲ್ಲ ಅವ್ರಿಗೂ ಕೂಡ. ಸೊ ಆ ಕಾರಣಕ್ಕೆ ಏನೇನು ಪ್ರೋಸೆಸ್ ಇರುತ್ತಲ್ಲ ಅವ್ರ ಒಂದು ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಅದನ್ನೆಲ್ಲ ಕಟ್ ಮಾಡ್ಕೊಂಡು ಕೊಡ್ತೀವಿ ಅಂತ ಹೇಳಿದರೆ, ಯಾಕಂದ್ರೆ ಅವ್ರ ಕೆಲಸಗಳನ್ನ ಮಾಡಿರ್ತಾರೆ ಅಂತ. ಅವಧಿ ಅಂತ ಕೊಟ್ಟಿದ್ದಾರೆ, ಎಷ್ಟು ಪರ್ಸೆಂಟ್ ಶುಲ್ಕ ಮುಟ್ಟುಗೋಲಾಗುತ್ತೆ, ದಂಡ ಅಂತ ಕೊಟ್ಟಿದ್ರು ಅಂಥದ್ದು. ದಾಖಲಾದ ದಿನಾಂಕದಿಂದ 7 ದಿನಗಳ ಒಳಗೆ ನೀವೇನಾದರೂ ಕ್ಯಾನ್ಸಲ್ ಮಾಡ್ಕೋತೀರಾ ಅಂದರೆ 10% ಅಮೌಂಟ್ ಕಟ್ಟಾಗುತ್ತೆ ವಿದ್ಯಾರ್ಥಿಗಳಿಗೆ. ದಾಖಲಾದ ದಿನದಿಂದ 15 ದಿನಗಳವರೆಗೆ ಕ್ಯಾನ್ಸಲ್ ಮಾಡ್ತೀರಾ ಅಂದರೆ 50% ಕಟ್ಟಾಗುತ್ತೆ. ಸೊ 7ನೇ ದಿನದಿಂದ 15ನೇ ದಿನ ತನಕ ಆದರೆ 50% ಕಟ್ಟಾಗುತ್ತೆ. 1ನೇ ದಿನದಿಂದ 7ನೇ ದಿನ ಆದರೆ 10% ಕಟ್ಟಾಗುತ್ತೆ. 15 ದಿನದ ನಂತರ ಆದರೆ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ಹಣನ ಕೊಡೋದಿಲ್ಲ, 100% ಕಟ್ ಮಾಡ್ಕೋತಾರೆ ಅಂತ ಮಾಹಿತಿನ ಕೊಟ್ಟಿರುವಂಥದ್ದು. ಈಗ ವಿದ್ಯಾರ್ಥಿಗಳಿಗೆ ಇನ್ನೊಂಥರ ವಿದ್ಯಾರ್ಥಿಗಳು ಬರ್ತಾರೆ ಇಲ್ಲಿ. ಸೊ SC ST ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ಅಮೌಂಟ್ ಇರೋದಿಲ್ಲ. ಆ ವಿದ್ಯಾರ್ಥಿಗಳು SBI ಬ್ಯಾಂಕ್ನ ಅಮೌಂಟ್ ಇಲ್ಲದೆ ಚಲನ್ ಪಡ್ಕೊಂಡಿರ್ತಾರೆ. ಈ ವಿದ್ಯಾರ್ಥಿಗಳಿಗೆ ಫೈನ್ ಹಾಕ್ತಾರೆ. ಸೊ ಈ ಒಂದು ವಿದ್ಯಾರ್ಥಿಗಳು ಅಡ್ಮಿಷನ್ ಕ್ಯಾನ್ಸಲ್ ಮಾಡ್ಕೊಬೇಕು. ಇನ್ನೊಂದು ಮತ್ತೊಂದು ಅಂದರೆ ಫೈನನ್ನ ಪೆನಾಲ್ಟಿನ ಕಟ್ಟಬೇಕಾಗಿರುತ್ತೆ ವಿದ್ಯಾರ್ಥಿಗಳು ಅಂತ ಮೆನ್ಷನ್ ಕೂಡ ಮಾಡಿರುವಂಥದ್ದಲ್ಲಿ ವಿದ್ಯಾರ್ಥಿಗಳಿಗೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಸೊ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸೊ ವಿದ್ಯಾರ್ಥಿಗಳಿಗೆ ನಿಮಗೆ ಹೆಚ್ಚಿಗೆ ಮಾಹಿತಿ ಬೇಕು ಅಂದರೆ ನೋಡಲ್ ಸೆಂಟರ್ ಅಥವಾ CAC office ಏನಿದೆಯಲ್ಲ ಬೆಂಗಳೂರಲ್ಲಿ, ಅದನ್ನು ಸಂಪರ್ಕಿಸ ಮಾಡೋದ್ರ ಮುಖಾಂತರ ವಿದ್ಯಾರ್ಥಿಗಳಿಗೆ ಹೆಚ್ಚಿಗೆ ಒಂದು ಸೂಕ್ತ ಮಾಹಿತಿಗಳು ಸಿಗುತ್ತೆ. ಸೊ ವಿದ್ಯಾರ್ಥಿಗಳಿಗೆ ಅರ್ಥ ಆಗೋ ರೀತಿಯಲ್ಲಿ ಏನೋ ಒಂದು ರೀಫಂಡ್ ಆಗುತ್ತೆ ಅನ್ನೋ ಒಂದು ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸಿರುವಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.